ಎಲ್ಲ ಶಾಸಕರು ನಾವು ಹೋಗಿ ಬಾಲಕೃಷ್ಣ ಅವರಿರ್ಬೋದು, ಕೆ ಆರ್ ಪೇಟೆ ಮಂಜು ಎಲ್ಲ ಹೋಗಿ ಸ್ವರೂಪ್ ಅವರು ನಾವು ಹೋಗಿ ಪ್ರಧಾನಮಂತ್ರಿಗಳನ್ನು ಭೇಟಿ ಮಾಡಿ ಮುಂಡ ಅವರನ್ನು ಭೇಟಿ
ಎಲ್ಲರ ಪರವಾಗಿ.
ಆಯ್ತು.
ಮಾಡಿ. ಅಲ್ಲ, ಇವತ್ತು ಈಗಾಗಲೇ ಕೊಬ್ಬರಿ ಖರೀದಿ ಕೇಂದ್ರನ ನಫಾಡಿಂದ ತಡೆದು ಮಾಡಿದೀವಿ. ಕೆಲವು ಕಡೆ ಈಗಾಗಲೇ ಆರು ಜನ ಅಧಿಕಾರಿಗಳು ಅಲ್ಲ ಏರ್ಸಿ ಪ್ರಾಸ್ತಾವಿಕವಾಗಿ ಮಾತಾಡ್ತೀನಿ, ಆರು ಜನ ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡಿದ್ದಾರೆ.
ಆಯ್ತು, ಆ ಕೊಡುವ ನೀವು ಮಾತು ಅಲ್ಲ, ಗೊತ್ತಾಗ ಎಲ್ಲ ವಿಚಾರ ಮಾತಾಡಿದ್ದಾರೆ ಬಾಲಕೃಷ್ಣ ಅವರು. ಎಲ್ಲ ವಿಚಾರ ನೀವು ಬರುವ ಮುಂಚೆ ಮಾತಾಡಿದ್ರು.
ಮಾಡಿ ಇದನ್ನ ಗಂಭೀರವಾಗಿ ನಮ್ಮ ರೈತರ ಇವತ್ತು ಎಂಟು ಜಿಲ್ಲೆ ರೈತರ ಒಂದು ಇದು ಸ್ವಾಮಿ.
ಓಕೆ,
ಇವತ್ತು ಕಳೆದ ಇವತ್ತು
ಆಯ್ತು, ನೀವು ಗಡಿಬಿಡಿ ಯಾಕೆ ಮಾಡ್ತೀವಿ?
ಅಲ್ಲ, ಈಗಾಗ್ಲೇ ನಾವು ಒಪ್ಕೊಂಡಿದ್ದೀರಿ, ರೇವಣ್ಣ
ರೂಲ್ ಸಿಕ್ಸ್ಟೀನಲ್ಲಿ ನೀವು
ರೇವಣ್ಣ ಅವರೇ, ಈಗ ಬೆಳಿಗ್ಗೆ ನೀವು ಬರುವ ಮುಂಚೆ ಬಹಳಷ್ಟು ಚರ್ಚೆ.
ಒಪ್ಕೊಂಡಿದ್ದೀರಿ. ಕೊಬ್ಬರಿ ಬೆಳೆದು ಕೇಂದ್ರ ಸರ್ಕಾರನೂ ಕೂಡ ಸಹಾಯಧನ ನೀಡಿದೆ. ಅದರಿಂದ ಮಾತಾಡಕ್ಕೆ ಅವಕಾಶ ಕೊಡಿ.
ರೇವಣ್ಣ ಅವರೇ, ಅಲ್ಲ ಆಯ್ತು, ಒಂದ್ ಸೆಕೆಂಡ್ ರೇವಣ್ಣ, ಆಯ್ತು ಮಾತಾಡ್ದೆ, ಒಂದ್ ಸೆಕೆಂಡ್
ಈಗ ಮನೆ ಸಭಾಧ್ಯಕ್ಷ
ಅಲ್ಲಲ್ಲ, ಕೊಬ್ಬರಿ ವಿಚಾರದ ಬಗ್ಗೆ ನಾವು ಮುಖ್ಯಮಂತ್ರಿಗಳ ಹತ್ರ
ಕೇಳಿ.
ನೋಡಿ, ಮಾನ್ಯ ಸಭಾಧ್ಯಕ್ಷರೇ,
ನಿಯೋಗ ಕರ್ಕೊಂಡು ಹೋಗಿ ನಾವು ಅಲ್ಲಿ ಸೆಂಟ್ರಲ್ ಮಿನಿಸ್ಟರ್ ಭೇಟಿ ಮಾಡಿ
ಆಯ್ತು ಆಯ್ತು, ಅವ್ರು ಮಾತಾಡ್ಲಿ. ಇಲ್ಲಿ ತನಕ ಸುದ್ದಿ ಇಲ್ಲ, ಈಗ ಬಂದವ್ರು
ಅರವತ್ತಲ್ಲಿ ನಾಲ್ಕು
ನಾವು ಅದಕ್ಕೆ ತಗೊಬಂದ್ವಿ.
ಮಾತಾಡ್ತಾರೆ. ಆಯ್ತು, ಸ್ವಲ್ಪ ನಿಲ್ಲ ಈಗ.
ಆದ್ರೂ ಅದು ಎಸ್ ಎಸ್ ಸಿ ಆಗಿಲ್ಲ, ಅದು ಎಸ್ ಎಸ್ ಪಿ
ದಯಮಾಡಿ ನಾನ್ ಮಾನ್ಯ
ಆಯ್ತು,
ಆಗಿಲ್ಲ.
ಸಭಾಧ್ಯಕ್ಷರೇ
ಈಗ ರೇವಣ್ಣ ಅವರೇ,
ಅವರು ತಗೊಂಡಿರೋದು ಬರೀ ಅರವತ್ತೆರಡು ಅರವತ್ತೆರಡು ಲಕ್ಷ ಟನ್,
ದಯಮಾಡಿ ಈ ತರ ಆದ್ರೆ ಹೆಂಗೆ?
ನಿಲುವಳಿ ಸೂಚನೆ
ಅರವತ್ತೆರಡು ಲಕ್ಷ
ಸೂಚನೆ ಕೊಟ್ಟು
ಕೊಟ್ಟಿರೋದು
ಶಿವಲಿಂಗೇಗೌಡ ಅವರು ನಿಲುವಳಿ ಸೂಚನೆ ಕೊಟ್ಟಿದ್ದಾರೆ.
ಲಕ್ಷ ಕ್ವಿಂಟಾಲು.
ಈಗಾಗಲೇ ಕೊಬ್ಬರಿ ಬೆಳೆ ಬಗ್ಗೆ ಮಾತಾಡಿದ್ದಾರೆ ರೇವಣ್ಣ ಅವರು.
ಷಡಕ್ಷರಿ ಅವರೇ, ಶಿವಲಿಂಗೇಗೌಡ್ರೆ, ಅವರು ನಿಯಮ ಪ್ರಕಾರ ನಿಲುವಳಿ ಸೂಚನೆ ಕೊಟ್ಟಿದ್ದಾರೆ, ಅದಕ್ಕೆ ಅನುಗುಣವಾಗಿ ಅವರು ಮಾತಾಡಿದ್ದಾರೆ.
ನಾನು ಕೊಟ್ಟಿರೋದು ಕೊಡಿ, ಯಾರು ಕೊಡ್ತಾರೆ ಆಮೇಲೆ.
ನನಗೇನಂತ ಹೇಳಿದ್ರೆ, ನೀವು ನಿಲುವಳಿ ಸೂಚನೆ ಅಲ್ಲ, ಆಯ್ತು, ನಾನು ಬರ್ತೇನೆ.
ನಾನು ಪ್ರಾಸ್ತಾವಿಕ ಮಾತಾಡ್ತೀನಿ,
ನಿಲುವಳಿ ಸೂಚನೆ ಅಂತ ಅವತ್ತು ಕೊಟ್ಟಿದ್ದೀರಿ. ಇದರ ಬಗ್ಗೆ ನೀವು ಬರುವಾಗ ತಡವಾದಕ್ಕೆ ಬಾಲಕೃಷ್ಣ ಅವರು ಬೆಳಿಗ್ಗೆ ವಿಚಾರ ಮಾತಾಡಿದ್ದಾರೆ. ನಮ್ಮ ಬಹುಶಃ ಇವತ್ತು ರಾಜ್ಯ ಭಾಷಣಕ್ಕೆ ಸಂಬಂಧ ಮಾತಾಡಿದ ತಕ್ಷಣ, ಅನುಮೋದನ ತಕ್ಷಣ ನಾವು ಇದಕ್ಕೆ ಅರ್ಧ ಗಂಟೆ ಚರ್ಚೆಗೆ ನಾವು ಕೊಡುವ ಶಿಕ್ಷಣ ಕೊಡ್ತೇನೆ.
ಅರ್ಧ ಗಂಟೆ ಅಲ್ಲ ಸ್ವಾಮಿ, ಇದು ರೂಲ್ ಸಿಕ್ಸ್ಟೀನ್ ಅಲ್ಲಿ ತಂದಿರೋದನ್ನ ಸಿಕ್ಸ್ಟಿ ಏಟ್ ಕನ್ವರ್ಟ್ ಮಾಡಿ.
ಶಿಕ್ಷಣ ಚರ್ಚೆ ಕೊಡುವ, ಅರವತ್ತೊಂಬತ್ತಲ್ಲಿ ಕೊಡುವ.
ನಾನು ಪ್ರಾಸ್ತಾವಿಕ ಮಾತಾಡ್ತೀನಿ, ದಯಮಾಡಿ ಪ್ರಾಸ್ತಾವಿಕ ಪ್ರಾಸ್ತಾವಿಕ ಮಾತಾಡಬಾರ್ದು.
ಮಾತಾಡಿದ್ರಲ್ಲ ಬಾಲಕ, ಅಲ್ಲಿ ಮಾತಾಡ್ಬೋದು, ನೀವು ಮಾತಾಡಿದ್ರೆ ಬಾಲಕೃಷ್ಣ ಎಲ್ಲ ಮಾತಾಡಿ ಬಿಟ್ಟಿದ್ದಾರೆ ಅದರಲ್ಲಿ.
ಇದು ವೆಂಕಪ್ಪ ಜಿಲ್ಲೆ ಇದು ಮಾನ್ಯ ಸಭಾಧ್ಯಕ್ಷರೇ, ದಯಮಾಡಿ ಸಿಕ್ಸ್ಟಿ ಏಟ್ ಕನ್ವರ್ಟ್ ಮಾಡಿ.
ಮಂಡನೆ ಮಾಡ್ಲಿ, ಆಮೇಲೆ ಮಂಡನೆ ಮಾಡ್ಲಿ ಅವರು, ಆಮೇಲೆ ಮಾಡ್ಲಿ.
ಅಲ್ಲ.
ಪ್ರಾಸ್ತಾವಿಕ ಮಾತಾಡಕ್ಕೆ ಅವಕಾಶ ಕೊಡಿ ಮಾನ್ಯ ಸಭಾಧ್ಯಕ್ಷರೇ.
ಅದನ್ನು ಅವರು ಮಾತಾಡ್ತಾರಲ್ಲ ಸಭಾಧ್ಯಕ್ಷರೇ, ಅವರು ಒಂದು ಅರ್ಧ ಒನ್ ಅವರ್ ಎರಡು ಅವರ್ ಮಾತಾಡ್ತಾರಲ್ಲ ಅವರು.
ಮಾನ್ಯ ಸಭಾಧ್ಯಕ್ಷರೇ. ಸ್ಪೀಕರ್ ಹೇಳಿ.